ಇಲ್ಲಿಂದ 10 kg ತುಪ್ಪ ಶ್ರೀರಾಮ ಮಂದಿರ ಅಭಿಷೇಕಕ್ಕೆ ಓಪನಿಂಗ್ ಟೈಮಲ್ಲಿ ಹೋಗಿದ್ದು. ಅದು ನಮ್ಮ ಪುಣ್ಯ ಆಕ್ಚುಲಿ. ಅದು ಇರೋ ತುಪ್ಪ ಮೇಡಮ್ ಆಕ್ಚುಲಿ ಹೋಗಿದ್ದು.
Hello sir. Sir, ಈ ಕಂಪ್ನಿ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ? ಇದ್ರ ಬಗ್ಗೆ ಏನೇನು ನ್ಯೂಸ್ ಇದೆ ಅಂತ ಹೇಳ್ಬೋದು ಸ್ವಲ್ಪ?
ಕಂಪನಿ ಸ್ಟಾರ್ಟ್ ಮಾಡಿದ್ದಂದ್ರೆ ಇದು ಒಂಥರ ಇದು ಪ್ಯಾಷನ್.
ಓಕೆ.
ನಾವು ಶುರು ಮಾಡಿದ್ದೆ Health ಕಾನ್ಶಿಯಸ್ ಅನ್ನ ಇಟ್ಕೊಂಡು. ಬಟ್ ಈಗ ಕೊರೋನಾ ಎಲ್ಲ ಇತ್ತಲ್ಲ, ಆ ಟೈಮಲ್ಲಿ ಯಂಗ್ಸ್ಟರ್ಸ್ಗಳು ಏನು ಮಾಡ್ತಾರೆ, ಏನಾದ್ರು ಹೆಲ್ಪ್ ಮಾಡ್ಬೋದಾ ಅಂತಂದ್ರೆ ನಮ್ಮ ಟೀಮಲ್ಲೆಲ್ಲ ಮಾತಾಡುವಾಗ ಏನು ಡಿಸ್ಕಷನ್ ಆಯ್ತಂದ್ರೆ, ಹೆಲ್ದಿ ಪ್ರಾಡಕ್ಟ್ ಕೊಟ್ರೆ ಜನ ಚೆನ್ನಾಗಿರ್ತಾರೆ, ಡೆಫಿನೆಟ್ಲಿ ಲೈಫ್ ಸ್ಪ್ಯಾನ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅದನ್ನ ಶುರು ಮಾಡಿದ್ವಿ.
ಅವ್ರ ಲೈಫ್ ಪ್ಲಾನ್ ಸ್ಪ್ಯಾನ್
ಬಟ್ ಅದನ್ನ ಮಾಡುವಾಗ ಒಂದಷ್ಟು ಮಿಲೆಟ್ಸ್ ಬಗ್ಗೆ ತಿಳ್ಕೊಂಡ್ವಿ.
ಓಕೆ ಓಕೆ.
ತಿಳ್ಕೊಂಡು ನಾವೇ R&D ಶುರು ಮಾಡಿದ್ವಿ. ಒಂದು ಕಂಪ್ಲೀಟ್ 3 years, 3 ವರ್ಷ R&D ಮಾಡಿ, ನಂತರ ಫುಡ್ ಪ್ರಾಡಕ್ಟ್ಗಳನ್ನೆಲ್ಲ ರೆಡಿ ಮಾಡಿ, ಆಮೇಲೆ ಸ್ಟೋರ್ ಮಾಡಿ 1.5 year ಆಯ್ತು ಸ್ಟೋರ್ ಮಾಡಿ. ಆ ಥರ ಒಂದಷ್ಟು Health ಬೆನಿಫಿಟ್ಸ್ಗೋಸ್ಕರ ಇದನ್ನ ಮಾಡಿ.
ಸರ್, ಇದನ್ನ ತಿಂದ್ರೆ ಜನಕ್ಕೆ ಏನ್ ಬೆನಿಫಿಟ್ಸ್ ಅಂತ ಹೇಳ್ಬೋದಾ ಸ್ವಲ್ಪ?
ಇದು ತಿನ್ನೋದೇ ಒಂದು ಬೆನಿಫಿಟ್.
ಓಕೆ.
ಏನಂದ್ರೆ ಅವ್ರು ಹೆಲ್ದಿ ಆಗಿರ್ಬೇಕಂತಂದ್ರೆ ಇದನ್ನೇ ತಿನ್ಬೇಕು. ಸುಮಾರು ಒಂದು 200 years back rice ಇರ್ಲಿಲ್ಲ ನಮ್ಮಲ್ಲಿ, ಅವಾಗೆಲ್ಲ ಮಿಲೆಟ್ಸೇ ಇದ್ದಿದ್ದು.
ಓಕೆ ಓಕೆ.
ಈಗ ಕೆಲವ್ರು ಕೇಳ್ತಾರೆ ಇದು ಆರ್ಗ್ಯಾನಿಕ್ ಹೆಂಗೆ ಅಂತ. ಇದು ಡಿಫಾಲ್ಟ್ ಆರ್ಗ್ಯಾನಿಕ್, ಇದಕ್ಕೆ ಯಾವ ಗೊಬ್ಬರ ಹಾಕ್ಬೇಕಾಗಿಲ್ಲ, ನೀರ್ ಹಾಕ್ಬೇಕಾಗಿಲ್ಲ. ಇದರಿಂದ ತುಂಬಾ ಬೆನಿಫಿಟ್ ಇದೆ. ಇದು ಏನಂದ್ರೆ ಮಿಲೆಟ್ ತಿನ್ನೋದ್ರಿಂದ ಶುಗರ್ ಬರಲ್ಲ, ಹಾರ್ಟ್ ಅಟ್ಯಾಕ್ ಬರಲ್ಲ, ಥೈರಾಯ್ಡ್ ಇರಲ್ಲ, BP ಬರಲ್ಲ. ಟೋಟಲ್ ಕಂಪ್ಲೀಟ್ ನಾವು ಕ್ಲಿಯರ್ ಆಗಿ ಹೆಲ್ದಿ ಆಗಿರ್ತೀವಿ, Health ಇಶ್ಯೂಸೇ ಬರಲ್ಲ.
ಏನು Health ಇಶ್ಯೂ ಬರಲ್ಲ, ಓಕೆ.
ಬಟ್ Health ಇಶ್ಯೂಸ್ ಇರೋರು ಇದನ್ನ ಶುರು ಮಾಡಿದ್ರೆ ಅವ್ರ Health ಕರೆಕ್ಟ್ ಆಗಿ ಆಗುತ್ತೆ ಆಕ್ಚುಲಿ. ಹೌದು,
ಏನೇನು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಪ್ರಾಡಕ್ಟ್ ಕಂಪ್ಲೀಟ್ ಮಿಲೆಟ್. ನಮ್ಮಲ್ಲಿ ಪ್ರಾಡಕ್ಟ್ ಸಿಗಲ್ದೇ ಇರೋದು ಹೇಳ್ತೀನಿ first. No rice, no wheat, no rava, no maida, no soda, no chemical, no refined oil, no colour, no preservative.
okay.
ಇದು ಯಾವುದು ಸಿಗುತ್ತೆ. ಬಟ್ ನಿಮ್ಗೆ ಎಲ್ಲ ಫುಡ್ ಸಿಗುತ್ತೆ. ಬಿಸಿಬೇಳೆ ಭಾತ ಸಿಗುತ್ತೆ, ಪೊಂಗಲ್ ಸಿಗುತ್ತೆ, ಉಪ್ಪಿಟ್ಟು ಸಿಗುತ್ತೆ, ಜಾಗರಿ ಭಾತ್ ಸಿಗುತ್ತೆ, ದೋಸೆ, ಇಡ್ಲಿ, ಪುಟ್ಟು, ವಡೆ, ಬೋಂಡ ಎಲ್ಲ ಸಿಗುತ್ತೆ. ಮಿಲೆಟ್ಸ್ ಅಲ್ಲಿ ಮಾತ್ರ ಸಿಗುತ್ತೆ.
ಬೇರೆ ಅದ್ರಲ್ಲಿ ಯಾವ್ದು ಕೆಮಿಕಲ್ಸ್ ಯಾವ್ದು ಯೂಸ್ ಮಾಡಲ್ಲ.
ಬೇರೆ ಇನ್ಯಾವ ನಥಿಂಗ್. ಅದು ಹೊಸಲು ದಾಟಿ ಒಳಗಡೆ ಬರೋಂಗೆ ಆ ಥರ ಮಾಡಿದ್ದೆ.
ಓಕೆ. ನೆಕ್ಸ್ಟ್ ಆಯಿಲ್ಸ್ ಬಂದ್ರೆ ಆಯಿಲ್ ಅಲ್ಲಿ ಯಾವ್ದೇ ತರ ಆಯಿಲ್ಸ್ ಇರುತ್ತೆ?
Health ಅಂತ ಅಂದ ತಕ್ಷಣನೇ ಮುಖ್ಯವಾಗಿ ಬರೋದು ನಮ್ಗೆ ಡೈಲಿ ಯೂಸ್ ಏನ್ ಮಾಡ್ತೀವಿ, ಸಾಲ್ಟ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇದನ್ನೆಲ್ಲ ಎವ್ರಿ ಡೇ ಯೂಸ್ ಮಾಡೋದು.
ಶುಗರ್
ಈಗ ನಿಮ್ಗೊಂದು ಯಾವ್ದು ಹುರುಳಿ ಕಾಳು, ಇದು ಒನ್ಸ್ ಇನ್ ಎ ಮೂನ್ ತರ ಯಾವಾಗ್ಲೂ ತಿಂಗ್ಳಿಗೆ ಒಂದ್ಸರಿ, ಅದು ತಪ್ಪಿದ್ರೆ 15 ದಿನಕ್ಕೆ ಒಂದ್ಸರಿ ಏನೋ ತಿಂತಾರೆ, ಯೂಸ್ ಮಾಡ್ತಾರೆ, ಅದನ್ನ ಪ್ರಾಬ್ಲಮ್ ಇಲ್ಲ.
ಯೂಸ್ ಮಾಡ್ತೀವಿ.
ಬಟ್ ಡೈಲಿ ಯೂಸ್ ಮಾಡೋದು ಉಪ್ಪು ಯೂಸ್ ಮಾಡ್ತೀವಿ, ಎಣ್ಣೆ ಯೂಸ್ ಮಾಡ್ತೀವಿ, ಅಕ್ಕಿ ಯೂಸ್ ಮಾಡ್ತೀವಿ, ಸಕ್ಕರೆ, ಇದನ್ನೆಲ್ಲ ರೆಗ್ಯುಲರ್ ಯೂಸ್ ಮಾಡ್ತಾರೆ, ಹಾಲು ಎಲ್ಲ, ಕಾಫಿ ಪೌಡರ್, ಟೀ ಪೌಡರ್. ಅದು ಡೈಲಿ ಡೈಲಿ ನಮ್ಗೆ ಹೋಗ್ತಾ ಹೋಗ್ತಾ ಸಣ್ಣ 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 ಸ್ವಲ್ಪ ಸ್ವಲ್ಪ ಪಾಯ್ಸನ್ ಅಂತ, ಸ್ಲೋ ಪಾಯ್ಸನ್ ನಮ್ಮ ಇವಾಗ ಇಲ್ಲಿ ಇವಾಗೆಲ್ಲ ಗೊತ್ತಿರ್ಲಿಲ್ಲ ಮೊದಲು, ಕುಂಬಳಕಾಯಿ ಬೀಜ ಒಳ್ಳೇದು, ಸೂರ್ಯಕಾಂತಿ ಬೀಜ ಒಳ್ಳೇದು, ಎಲ್ಲ ಸೀಡ್ಸ್ ಇದೆಯಲ್ಲ ಅದು ತುಂಬಾ ಒಳ್ಳೇದು.
ಸ್ಲೋ ಪಾಯ್ಸನ್ ತರ ಆಗ ನಮ್ಮ ಯೂಸ್ ಆಗುತ್ತೆ.
ಅದು ಇವಾಗ ಆಕ್ಚುಲಿ ಮತ್ತೆ ಜನ ಬಂದಿದ್ದಾರೆ, ಅದಕ್ಕೆ ತುಂಬಾನೇ ಡಿಮ್ಯಾಂಡ್ ಇರುತ್ತೆ. ಅದ್ರಲ್ಲೂ ಆರ್ಗ್ಯಾನಿಕ್ ಆಗಿರೋದು ಸಿಗುತ್ತಾ ಅನ್ನೋದೇ ಒಂದು ಟಾಸ್ಕ್. ಮಾರ್ಕೆಟ್ ನಲ್ಲಿ ಎಲ್ಲಾನು ಆಯಿಲ್ ತೆಗೆದ್ಬಿಟ್ಟಿರ್ತಾರೆ. ಆಯಿಲ್ ತೆಗ್ದಿರೋದನ್ನ ಅದು ಡ್ರೈ ಕೊಡ್ತಾರೆ, ಆಯಿಲ್ ಅದು ಯೂಸ್ ಮಾಡ್ತಾರೆ. ನಿಮ್ಗೆ ಬಾದಾಮಿನಲ್ಲೂ ಅಷ್ಟೇ, ಬಾದಾಮಿ ಎಣ್ಣೆ ತೆಗೆದಾದ್ಮೇಲೆ ಅದು ವೇಸ್ಟ್, ಅದು ತಿನ್ನೋದ್ರಿಂದ ನಮ್ಗೆ ಏನು ಯೂಸ್ ಆಗಲ್ಲ. ಅದರ ಕಂಪ್ಲೀಟ್ ಆರ್ಗ್ಯಾನಿಕ್ ಅಲ್ಲಿರುವಂತ ನಮ್ಮ ಹತ್ರ ಎಲ್ಲ ಸೀಡ್ಗಳು ಸಿಗುತ್ತೆ ನಿಮ್ಗೆ. ಬ್ಯಾಸಿಲ್ ಸೀಡ್ಸ್, ಮಸ್ಕ್ಮೆಲನ್ ಸೀಡ್ಸ್, ಮತ್ತೆ ಪಂಪ್ಕಿನ್ ಸೀಡ್ಸ್, ಈ ತರ ಎಲ್ಲ ಸೀಡ್ಸ್ಗಳು ಆಲ್ಮೋಸ್ಟ್ ಎಲ್ಲಾ ತರ ಸೀಡ್ಸ್ಗಳು ಸಿಗುತ್ತೆ.
ಓಕೆ
ಅದೇ ತರ dry fruits top A grade quality.
ಓಕೆ
ನಮ್ಮಲ್ಲಿ ಒಂದು ಕನ್ಫ್ಯೂಷನ್ ಏನಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ದುಡ್ಡಿಗೆ ಬೇಕು ಅಷ್ಟು ದುಡ್ಡು ತರ ಡ್ರೈ ಫ್ರೂಟ್ಸ್ ಅಲ್ಲ, ಒನ್ ಪ್ರೈಸ್ ಒನ್ ಕ್ವಾಲಿಟಿ ಅಷ್ಟೇ. ಬೆಸ್ಟ್ ಪ್ರೈಸ್ ಬೆಸ್ಟ್ ಕ್ವಾಲಿಟಿ, ಒಂದೇ ಕ್ವಾಲಿಟಿ. ಈಗ ಲೈಕ್ ಇದೊಂದು ಅನ್ಕೊಳ್ಳಿ, ಕ್ಯಾಶುನಲ್ಲಿ ಒಂದು 10 ತರ ಕ್ಯಾಶು ತೋರಿಸ್ತಾರೆ, ಆ ತರ ಇಲ್ಲ. ಇದು ಕಂಪ್ಲೀಟ್ ರೋಸ್ಟೆಡ್ ಹಳ್ಳಿದು ಕ್ಯಾಶು ಆ ತರ ಇರುತ್ತೆ ಮ್ಯಾಮ್. ಆ ತರ ಆರ್ಗ್ಯಾನಿಕ್ ಡ್ರೈ ಫ್ರೂಟ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ.
ಆರ್ಗ್ಯಾನಿಕ್ ಪ್ರಾಡಕ್ಟ್.
ಇದಿಷ್ಟು ವೆರೈಟಿ ಇರುತ್ತೆ, ಡ್ರೈ ಸೀಡ್ಸ್ ಕೂಡ ಸಿಗುತ್ತೆ ಮ್ಯಾಮ್. ಮ್ಯಾಮ್ ಇವಾಗ ಊಟ ಕೊಟ್ವಿ, ತಿಂಡಿ ಕೊಟ್ವಿ, ನೆಂಚಕ್ಕೆ ಏನಾದ್ರು ಬೇಕಲ್ಲ ಊಟಕ್ಕೆ ನೆಂಚಕ್ಕೆ ಬೇಕಂದ್ರೆ ಹಪ್ಪಳ.
ಹಾಂ, ಹೌದು.
ಆಕ್ಚುಲಿ ನೋಡಿ, ಇದು ಹುರುಳಿಕಾಳು ಹಪ್ಪಳ, ಆರ್ಸ್ ಗ್ರಾಮ್ ಪಾಪಡ್ ಅಂತ ನೋಡಿ.
ಓಕೆ.
ಇದು ಪ್ಯೂರ್ ಆರ್ಸ್ ಗ್ರಾಮ್ ಪಾಪಡ್. ಇದು ಆಕ್ಚುಲಿ ಬ್ಯಾಡಗಿ ಚಿಲ್ಲಿನ ಯೂಸ್ ಮಾಡ್ತೀವಿ. ಸೊ ಆರ್ಸ್ ಗ್ರಾಮ್ ಪಾಪಡ್ ಇದೆ ಅಂಡ್ ಮಿಲೆಟ್ ಅಲ್ಲಿ ಮಾಡಿರುವಂತ ನಿಪ್ಪಟ್ಟಿದೆ, ಮಿಲೆಟ್ ನಿಪ್ಪಟ್ಟಿದು, ಇದನ್ನು ಕೂಡ ಬೇಕಡೆ ಆಕ್ಚುಲಿ.
ಓಕೆ
ಅದಾದ್ಮೇಲೆ ನಂತರ jack fruit papad, rice papad ಕೂಡ ನಮ್ಮಲ್ಲಿ ಸಿಗುತ್ತೆ, ನೇಟಿವ್ ರೈಸಸ್. ಇದು ಮಜ್ಜಿಗೆ ಮೆಣಸಿನ್ಕಾಯಿ, ಇದು ತುಂಬಾ ಫೇಮಸ್.
ಓಕೆ ಓಕೆ.
ಹಳಬ್ರೆಲ್ಲ ಒಂದು ಮೆಣಸಿನ್ಕಾಯಿ ಇರಬೇಕು, ಅದು ಕೂಡ ನಮ್ಮಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಕೂಡ ಮಾಡಿದ್ದೀವಿ. ಇದರೆಲ್ಲ ಆದ್ಮೇಲೆ ಒಂದು ಕೇಳಿದ್ರು ಒಂದಷ್ಟು ಜನ ಎಲ್ಲ, ನಮ್ಗೆ ಎಲ್ಲಿ ಸೋಪ್ಸ್ ಇಲ್ಲ ಫೇಸ್ ವಾಶ್ಗೆಲ್ಲ ಅಂತ, ಅದನ್ನು ಕೂಡ ಮಾಡ್ಬಿಟ್ವಿ.
ಹೌದು.
ಸ್ಯಾಂಡಲ್ಲು, ಆಲಿವ್ ಈ ತರ ಎಲ್ಲ ಮಾಡಿ hand made, complete hand made shea butter, cocoa butter ಇದನ್ನೆಲ್ಲ ಯೂಸ್ ಮಾಡಿ, extra virgin coconut oil use ಮಾಡಿ ಮಾಡಿದಂತ.
okay. ಹೌದು,
ಇದು ಸ್ಮೆಲ್ ಮಾಡಿ ನೋಡಿ.
ಅರೋಮಾ ಚೆನ್ನಾಗಿದೆ.
ಇದು ಸ್ನಾನ ಮಾಡಿ ಒಂದು 4 ಅವರ್ಸ್ ತನಕನೂ ಇದ್ರ ಅರೋಮಾ ಹಾಗೆ ಇರುತ್ತೆ.
Okay okay
ಅಷ್ಟು ಒರಿಜಿನಲ್ ಫ್ರಾಗ್ರೆನ್ಸ್ ಇದೆ, ಯಾವ chemical ಇಲ್ಲ, ಪ್ರಿಸರ್ವೇಟಿವ್ ಇಲ್ಲ. ಇದು ನೀರನ್ನ ಬೀಳದೆ ಇರುತ್ತೆ, ಸ್ವಲ್ಪ ಡ್ರೈ ಪ್ಲೇಸ್ ಅಲ್ಲಿ ಇಟ್ಕೋಬೇಕು ಅಷ್ಟೇ, ಬಿಟ್ರೆ ಬ್ಯೂಟಿಫುಲ್ ಇದು ಮಾಯ್ಶ್ಚರೈಸ್ ಇರುತ್ತೆ, ಚೆನ್ನಾಗಿರುತ್ತೆ.
okay okay.
ನಾವು ಆ ಥರ ಸೋಪ್ಸ್ ಕೂಡ ನಾವು ಮಾಡಿದ್ವಿ.
ಮಾಯಶ್ಚರೈಸರ್ ಲಾಕ್ ಮಾಡುತ್ತೆ ಸ್ಕಿನ್ ಅಲ್ಲಿ.
ಎಸ್ ಮ್ಯಾಮ್, ಎಸ್ ಮ್ಯಾಮ್. ಇದು ನಾವೇ ಸಾಕಿರುವಂತ ದೇಸಿ ಗೀರ್ ಹಸುವಿನ ತುಪ್ಪ, ಗೀರ್. ನಮ್ಮದೇ ಫಾರ್ಮ್ ಇದೆ, ಕುಣಿಗಲಲ್ಲಿ ನಮ್ಮ ಫಾರ್ಮ್ ಇದೆ. ನಾವೇ ಸಾಕಿರೋ ಹಸು, ಅದರಿಂದನೇ ತುಪ್ಪ. ಇದು ಜಸ್ಟ್ ಒಂದು ಸ್ಮೆಲ್ ಮಾಡಿ ನೋಡಿ, ನಿಮಗೆ ಅರೋಮ ಹೇಗಿದೆ ಅಂತ.
ಹಾ, ವೆರಿ ನೈಸ್ ಸರ್. ಇದ್ರಲ್ಲೇ ಅರೋಮಾ ಗೊತ್ತಾಗ್ತಾ ಇದೆ ಆಕ್ಚುಲಿ ಎಷ್ಟು ಪ್ಯೂರಿಟಿ ಆಗಿದೆ ಅಂತ.
ಡೆಫಿನೆಟ್ಲಿ ಈ ಹಸು 1-1.5 ಲಕ್ಷ ರೂಪಾಯಿ ಆಗುತ್ತೆ. ಈ ಹಸುನ ನಾವು ಬೈ ಮಾಡ್ಬೇಕಂತಂದ್ರೆ ಅದನ್ನ ಆರ್ಗ್ಯಾನಿಕ್ ಆಗಿ ನಾವು ಸಾಕ್ಬೇಕು ಆಕ್ಚುಲಿ. ಅಂದ್ರೆ ಏನು ಸಂತೆಲಿರೋ ತರಕಾರಿ ಆ ಥರ ಎಲ್ಲ ಹಾಕಂಗಿಲ್ಲ. ಅದಕ್ಕೆ ಜೋಳದ ಕಡ್ಡಿ ಎಲ್ಲ ಕಟ್ ಮಾಡಿ ಅದಕ್ಕೆ ಸೈಲೇಜ್ ಮಾಡೋದು ಅಂತ ಹೇಳ್ತಾರೆ. ಆ ಥರ ಎಲ್ಲ ಮಾಡಿ ಅದನ್ನ ಒಂದು 48 ಡೇಸ್ ಎಲ್ಲ ನೆನೆಸಿ ಆಮೇಲೆ ಅದಕ್ಕೆ ಕೊಡಬೇಕು. ಮನುಷ್ಯ ತರನೇ ಸಾಕ್ಬೇಕು, ಮಗು ತರ ಸಾಕ್ಬೇಕು. ಅದಕ್ಕೆ ಮುಟ್ಟು ಮೈಲಿಗೆಗಳೆಲ್ಲ ಆಗೋಂಗಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಅವರು ಸಾಕ್ತಾ ಇದ್ರಲ್ಲ ಅವಾಗ ಆ ತಳಿ ಆ ಬ್ರೀಡ್ ಅಂಡ್ ಒಂದು ದೇವರ ಸಮಾನ ಈ ಹಸುಗಳೆಲ್ಲ.
ಆ ಬ್ರೀಡ್ನ ತಂದು
ಈ ಹಸುನಲ್ಲಿ ಸ್ಪೆಷಾಲಿಟಿ ಏನಂತಂದ್ರೆ, ಈ 4 ಲೀಟರ್ ಹಾಲು ಕೊಡೋದು ಈ ಹಸು. ಒಂದು ದಿನಕ್ಕೆ 4 ಲೀಟರ್ ಹಾಲು ಕೊಡುತ್ತೆ. ಅಂಡ್ ಈ 1 ಲೀಟರ್ ಹಾಲಿಗೆ ಮಾರ್ಕೆಟ್ ಅಲ್ಲಿ 100ರಿಂದ 120 ರೂಪಾಯಿ ಇರುತ್ತೆ. ಸೊ ಮತ್ತೆ 1 ಕೆಜಿ ಬೆಣ್ಣೆ ತೆಗಿಬೇಕು ಅಂದ್ರೆ 12ರಿಂದ 14 ಲೀಟರ್ ಹಾಲು ಇರಬೇಕು ಇದು 1 ಕೆಜಿ ಬೆಣ್ಣೆ ಬರೋಕ್ಕೆ. 1 ಕೆಜಿ ತುಪ್ಪ ಆಗೋಕ್ಕೆ 1.75 ಕೆಜಿ ಬೆಣ್ಣೆ ಇರಬೇಕು. ಹಂಗಾಗಿ ಇದಕ್ಕೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್. ಬಟ್ ಇದರಲ್ಲಿ ತುಂಬಾ ಸ್ಪೆಷಾಲಿಟಿ ಅಂದ್ರೆ, ನಮ್ಗೆ ಮನುಷ್ಯನಿಗೆ ಬೇಕಾಗಿರೋದು ಡಿ ವಿಟಮಿನ್ ಸೂರ್ಯನಿಂದ ಸಿಗುತ್ತೆ. ನಾವು ಹೆಲ್ದಿ ಆಗಿರ್ಬೇಕು, ನಾವು ಎನರ್ಜಿ ಆಗಿರ್ಬೇಕು ಅಂದ್ರೆ ಡಿ ವಿಟಮಿನ್ ಸೂರ್ಯನಿಂದ ಸಿಗುತ್ತೆ. ಅದು ಬಿಟ್ರೆ ನಮ್ಗೆ ಇವಾಗ ಸಿಗೋದು ಈ ಹಸುವಿನ ಹಾಲಿನಿಂದ ಸಿಗುತ್ತೆ. ಯಾಕೆ ಅಂದ್ರೆ ಭುಜ ಇರೋ ಹಸು ಇದೆ, ಅದ್ರ ಭುಜ ಇದೆಯಲ್ಲ, ಗೀರ್ ಹಸುವಿನ ಭುಜ, ಆ ಭುಜ ಸೂರ್ಯನ ಬಿಸಿಲಿಂದ ಬರೋ ಡಿ ವಿಟಮಿನ್ ನ ಗ್ರಾಬ್ ಮಾಡುತ್ತೆ, ಅದು ಹಾಲಿನ ಮುಖಾಂತರ ಕೊಡುತ್ತೆ. ಅದಕ್ಕೆ ಇದು ಇಷ್ಟೊಂದು ಕಾಸ್ಟ್ಲಿ, ಎಕ್ಸ್ಪೆನ್ಸಿವ್ ಕೂಡ. ಯಾಕಂದ್ರೆ ಇದ್ರ ಮೇಕಿಂಗಿಗೆಲ್ಲ ಇಷ್ಟ ಆಗುತ್ತೆ. ನಾವಷ್ಟೇ ಅಲ್ಲ, ಮಾರ್ಕೆಟ್ ಅಲ್ಲಿ ತುಂಬಾ ಜನ ಕಡಿಮೆ ಸಿಗುತ್ತೆ, ಕಡಿಮೆ ಸಿಗುತ್ತೆ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ನಾನು ನೋ ಕಮೆಂಟ್ಸ್. ನನಗೆ ಅದ್ರ ಬಗ್ಗೆ ನಾನು ವರ್ಡ್ ಹೇಳಲ್ಲ, ಯಾಕಂದ್ರೆ ಅವ್ರಿಗೆ ಸೇರಿದ್ದು. ಇದನ್ನ ಒಂದ್ಸರಿ ಯೂಸ್ ಮಾಡ್ಲಿ, ಆಮೇಲೆ ಗೊತ್ತಾಗುತ್ತೆ. ಇದು ಬೆನಿಫಿಟ್ಸ್ ಏನೇನಿದೆ ಅಂದ್ರೆ, ಸ್ಕಿನ್ ಶಾರ್ಪ್ ಆಗುತ್ತೆ, ಮತ್ತೆ ಬ್ರೈನ್ ಶಾರ್ಪ್ ಆಗುತ್ತೆ, ಮೆಮೊರಿ ಪವರ್ ಚೆನ್ನಾಗಿರುತ್ತೆ, ಬೋನ್ ಸ್ಟ್ರಾಂಗ್ ಆಗುತ್ತೆ. ನಮ್ಗೆ ಇದಕ್ಕೆ ಈ ತುಪ್ಪ ನಮ್ಮ ಜಾಯಿಂಟ್ಗೆಲ್ಲ ಒಂಥರ ಗ್ರೀಸ್ ಇದ್ದಂಗೆ. ಡೆಫಿನೆಟ್ಲಿ ಅದೆಲ್ಲ ತುಂಬಾನೇ ಈಸಿ ಆಗುತ್ತೆ. ಅಂದ್ರೆ ಪೇನ್ ಬರಲ್ಲ, ಜಾಯಿಂಟ್ ಪೇನ್ಸ್ ಎಲ್ಲ ಇರಲ್ಲ. ಅಷ್ಟು ಬೆನಿಫಿಟ್ಸ್ ಈ ತುಪ್ಪದಲ್ಲಿದೆ ಮ್ಯಾಮ್. ಮತ್ತೆ ನಿಮ್ಗೆ ಇದನ್ನ ಹೇಳ್ಬೇಕು, ನಾನು ಹೇಳಿರ್ಲಿಲ್ಲ ಆಕ್ಚುಲಿ. ಅಯೋಧ್ಯ ಶ್ರೀ ರಾಮ ಮಂದಿರ ಅಭಿಷೇಕಕ್ಕೆ ಇದೇ ತುಪ್ಪ ಹೋಗಿದ್ದು ಮ್ಯಾಮ್. ಇಲ್ಲಿಂದಾನೇ ತುಪ್ಪ ಹೋಗಿದ್ದು. ಪೇಜಾವರ ಶ್ರೀಗಳವ್ರ ಕಡೆಯಿಂದ ಅವ್ರ ಟೀಮ್ ಬಂದು ನಮ್ಮೆಲ್ಲ.
That's great actually. ಇಲ್ಲಿಂದ ಹೋಗಿ ಎಷ್ಟು ಪ್ಯೂರಿಟಿ ಆಗಿದೆ ಅನ್ನೋದು.
ಡೆಫಿನೆಟ್ಲಿ, ಖಂಡಿತವಾಗ್ಲೂ ನಮ್ಮ ಮೋಸ್ಟ್ಲಿ ನಮ್ಮ ಒಂದು ಪ್ರಾಮಾಣಿಕತೆಗೆ ಅಲ್ಲಿಂದ ಸಿಕ್ಕಿರೋ ಸರ್ಟಿಫಿಕೇಟ್ ಅಂತ ಹೇಳ್ಬೋದು. ನಾವು ಅಪ್ರೋಚ್ ಮಾಡಿಲ್ಲ, ಏನಿಲ್ಲ. ಬಟ್ ಅದಾಗೆ ನಮ್ಗೆ ಬಂದು ಇಲ್ಲಿಂದ 10 ಕೆಜಿ ತುಪ್ಪ ಶ್ರೀರಾಮ ಮಂದಿರ ಅಭಿಷೇಕಕ್ಕೆ ಓಪನಿಂಗ್ ಟೈಮಲ್ಲಿ ಹೋಗಿದ್ದು. ಅದು ನಮ್ಮ ಪುಣ್ಯ ಆಕ್ಚುಲಿ. ಅದು ಇದೇ ತುಪ್ಪ ಮೇಡಮ್ ಆಕ್ಚುಲಿ ಹೋಗಿದ್ದು. ಆ ಥರ.
ಜಂಕ್ ಫುಡ್ಸ್ ತರ ಏನಾದ್ರು ಅಂದ್ರೆ ಟೇಸ್ಟಿ ಆಗಿರೋದು ಏನಾದ್ರು ಬೇಕು ಅಂದ್ರೆ ಯಾವ ಐಟಮ್ಸ್
ನೀವು ಅದೇ ನೀವು ಜಂಕ್ ಫುಡ್ನೇ ಕೇಳ್ತೀರಿ ಎಲ್ಲ. ಆಲ್ಮೋಸ್ಟ್ ಇವಾಗ ಕೇಳೋದೆಲ್ಲ ಜಂಕ್ ಫುಡ್ ಹೆಂಗಿರೋ ಜಂಕ್ ಫುಡ್.
ಜಂಕ್ ಫುಡ್ ಟೇಸ್ಟಿ ಫುಡ್ ಏನಿರುತ್ತೆ?
ಈಗ ಆಲ್ಮೋಸ್ಟ್ ಇವಾಗ ಕೇಳ್ತಾರೆ ಆ ಥರ ಜಂಕ್ ಫುಡ್ ಏನು, ಜಂಕ್ ಫುಡ್ ತರ ಏನು. ಅದಕ್ಕೆ ನೋಡಿ, ನಮ್ಮಲ್ಲಿ ಮಿಲೆಟ್ ಅಲ್ಲೇ ಮಾಡಿದ್ವಿ, ಲಡ್ಡು ಇದೆ, ಲಾಡು ಮಾಡಿದೀವಿ.
ಓಕೆ,
ಇದು ಹನಿ ಮತ್ತೆ ಜಾಗರಿ ಮಾತ್ರ ಇರುತ್ತೆ. ಇದ್ರಲ್ಲಿ ಶುಗರ್ ಇರಲ್ಲ, ಏನಿರಲ್ಲ, ನಥಿಂಗ್.
ಶುಗರ್ ಇರಲ್ಲ.
ಇದು millet complete, 3 types of millet, 2 2 pieces ಇರುತ್ತೆ.
Okay
ಮಿಲೆಟ್ ಅಲ್ಲಿ ಲಡ್ಡು ಇದೆ, ಮಿಲೆಟ್ ಅಲ್ಲಿ ಕಜ್ಜಾಯ ಇದೆ. ಅಂಡ್ ಇದೆಲ್ಲ ಕಂಪ್ಲೀಟ್ ಇದು ಈ ಮಿಕ್ಸ್ಚರ್ ತರ, mixture ನಮ್ಗೆ ಮಿಲೆಟ್ ಅಲ್ಲಿ ಬೇಕಲ್ಲ, ಅದೆಲ್ಲ ಮಿಲೆಟ್ ಅಲ್ಲಿ 5 ತರ ಮಿಲೆಟ್ ಅಲ್ಲಿ ಇಲ್ಲಿ ಮಿಕ್ಸ್ಚರ್ಸ್ ಇದೆ.
okay,
ವಿತೌಟ್ ಆಯಿಲ್, ಕಂಪ್ಲೀಟ್ ಆಯಿಲೇ ಇಲ್ದೇನೆ.
dry roast.
S, Complete ಆಗಿ ಇದು ಸ್ಟೋನ್ ಅಲ್ಲಿ ಫ್ರೈ ಮಾಡ್ತೀವಿ ಆಕ್ಚುಲಿ, 0% oil actually.
Wow. Okay.
And ಆ ಥರ ಸ್ನ್ಯಾಕ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಕೋಕೋನಟ್ ಆಯಿಲ್ ಕೂಡ ಯೂಸ್ ಮಾಡಲ್ಲ ಇದಕ್ಕೆ ನಾವು. ಅಂಡ್ ಅದು ಬಿಟ್ರೆ ಇನ್ನು ಸ್ನ್ಯಾಕ್ಸ್ಗಳು ಇದೆಲ್ಲ. ಇದು ಗೀ ಮುರುಕು, okay, ಇದು ಬಟರ್ ಮುರುಕು.
Okay,
ಈಗ ಕೇಳಿದೆ ಬೆಣ್ಣೆ, ಅದೇ ಬಟರ್ ಏನು ಹೇಳ್ತಾರೆ ಸರ್ ಅದಕ್ಕೆ? ಬೆಣ್ಣೆ ಮುರುಕು. ಅದು ನಮ್ಮ ಮಿಲೆಟಲ್ಲಿ ಬೆಣ್ಣೆ ಮುರುಕು, ಮಿಲೆಟಲ್ಲಿ ಗೀ ಮುರುಕು, ಮಿಲೆಟಲ್ಲಿ ರಿಬ್ಬನ್ ಪಕೋಡ ಆಕ್ಚುಲಿ ಸ್ನ್ಯಾಕ್ಸ್.
ಇಷ್ಟು ಆಪ್ಷನ್ಸ್ ಇದೆ ನಿಮ್ಗೆ, ಅಂದ್ರೆ
ಡೆಫಿನೆಟ್ಲಿ ಟೇಸ್ಟಿ ಆಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಇದಿಷ್ಟು ಆಪ್ಷನ್ ಇರುತ್ತೆ. ಇದಿಷ್ಟೇ ಇಲ್ದೇನೆ ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ ಮಿಲೆಟಲ್ಲಿ ಬಾದಾಮ್ ಪೌಡರ್, ಬಾದಾಮ್ ಮಿಕ್ಸ್ ಅಂತ ಸುಮ್ಮನೆ ಸ್ಮೆಲ್ ಮಾಡಿ ನೀವು. ಮಿಲೆಟ್ ಬಾದಾಮ್ ಮಿಕ್ಸ್ ಇದೆ. ನಮ್ಮದೇ ಕಾಫಿ ಪೌಡ್ರು, ತೋಟದ ಕಾಫಿ ಪೌಡ್ರು, ಟೀ ಪೌಡ್ರು ಕೂಡ ಇಲ್ಲಿ ಸಿಗುತ್ತೆ, ಕೆಮಿಕಲ್ ಇಲ್ದೇನೆ. ಇದು ಕಾಫಿ ಪೌಡರ್ ಇನ್ನೂ ಸ್ಪೆಷಲ್ ಏನಂತಂದ್ರೆ ಅರೇಬಿಕಾ ಕಾಫಿ. ಅರೇಬಿಕಾ ಕಾಫಿ ಯಾರು ಅಷ್ಟು ಸೇಲ್ ಮಾಡಲ್ಲ, ಏನಕ್ಕೆ ಅದನ್ನ ಎಕ್ಸ್ಪೋರ್ಟ್ ಮಾಡ್ಬಿಡ್ತಾರೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ. ಎಸ್, ಅದಕ್ಕೆ ನಾವು ನಮ್ಮದೇ ತೋಟದಾಗಿರೋದ್ರಿಂದ ಅರೇಬಿಕಾ ಕಾಫಿ ಪೌಡರ್ ಮಾಡ್ತೀವಿ. 15-85%, 15% ಚಿಕೋರಿ ಇರುತ್ತೆ, 85% ಕಾಫಿ ಇರುತ್ತೆ. ಅದು ಪರ್ಫೆಕ್ಟ್ ಕಾಫಿ ಬರುತ್ತೆ. ಅದು ಒಂದು ಒಳ್ಳೆ ಬ್ಲೆಂಡ್ ಆ್ಯಕ್ಚುಲಿ. ಅದು ಅರೇಬಿಕಾ ಕಾಫಿ ಇದೆ. ಆ್ಯಂಡ್ ಟೀ ಪೌಡರ್ ಇದೆ. ಕೆಮಿಕಲ್ ಆಗಲಿ, ಪೌಡರ್ ಆಗಲಿ, ಅಡಿಕ್ಷನ್ ಕೆಮಿಕಲ್ ಆಗಲಿ, ಯಾವುದೇ ಥರ ಪ್ರಿಸರ್ವೇಟಿವ್ ಆಗಲಿ, ಕಲರ್ ಯಾವುದು ಇಲ್ಲದೇ ನೋಡಿ ಇಷ್ಟು ಕ್ಲಾರಿಟಿ ಆಗಿರುತ್ತೆ ಟೀ ಪೌಡರ್. ಆ್ಯಕ್ಚುಲಿ ನಮ್ಮ ತೋಟದ ಟೀ ಪೌಡರ್ ಇರುತ್ತೆ, ಡೆಫಿನೆಟ್ಲಿ ಟೇಸ್ಟಿಯಾಗಿರುತ್ತೆ. ನಮ್ಮಲ್ಲಿ ಸಿಗುತ್ತೆ ಕೂಡ, ನೀವು ಟೀನೂ ಕುಡಿಬೋದು ಇಲ್ಲಿ, ಆ ಥರ ಟೀ ಕಾಫಿನೂ ಕುಡಿಬೋದು. ಆ್ಯಂಡ್
ಕಾಫಿ ಅದೆಲ್ಲ ಆಪ್ಷನ್.
ಇದಕ್ಕೆ tea, rose tea powder, rose petal tea powder, ಈ ಥರ ಅರೋಮ ಈ ಥರ ಇರುತ್ತೆ ನಾವು.
ರೋಸ್.
ಹಾಂ, ರೋಸ್ ಅರೋಮ ಇರುತ್ತೆ. ಇದೆಲ್ಲ ಪ್ಯೂರ್. ಇಲ್ಲಿ ನಾವೇ ಅದನ್ನೆಲ್ಲ ಬ್ಲೆಂಡ್ ಎಲ್ಲ ನಾವೇ ಮಾಡ್ತೀವಿ ಆ್ಯಕ್ಚುಲಿ. ಇದಿನ್ನು ಕಷಾಯ ಪೌಡ್ರ್. ಈಗ ಥ್ರೋಟ್ ಇನ್ಫೆಕ್ಷನ್, ಈ ಥರ ಕೊರೋನಾ ಟೈಮ್ ಈ ಥರ ಎಲ್ಲ ಇದ್ದಾಗ ಮಕ್ಕಳಿಗೆ ಟ್ಯಾಬ್ಲೆಟ್ ಹಾಕೋ ಅವಶ್ಯಕತೆ ಇಲ್ಲ. ಇದು ಕಷಾಯನ ಒಂದು ಸ್ಪೂನ್ ಹಾಕಿ ಕುದಿಸ್ಬಿಟ್ಟು ಸೋಸ್ಬಿಟ್ಟು ಕುಡಿಸಿದ್ರೆ ಯಾವ ಕಾಫ್ ಇರಲ್ಲ, ಕೋಲ್ಡ್ ಇರಲ್ಲ, ಜ್ವರನೂ ಹೊರಟೋಗ್ಬಿಡುತ್ತೆ ಅಷ್ಟು. ಇದರಲ್ಲೂ ಸುಮಾರು ಒಂದು 19 ಇಂಗ್ರೀಡಿಯೆಂಟ್ಸ್ ಇರುತ್ತೆ. ತಿಪ್ಪಲಿ, ಆಮೇಲೆ ಅತಿ ಮಧುರ, ಈ ಥರ ಎಲ್ಲ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಮೇಡಮ್ ಇದ್ರಲ್ಲಿ ಇರುತ್ತೆ. ಮ್ಯಾಮ್, ನಮ್ಮಲ್ಲಿ ORGANIC MELLET WORLD ಸಿರಿಧಾನ್ಯಗಳ ಸವಿರುಚಿ, ಆ ಸವಿರುಚಿ ಎಲ್ಲ ಇಲ್ಲಿದೆ ನೋಡಿ, ಎಲ್ಲ ಮಾಡಿದ್ವಿ ಸವಿರುಚಿ.
ಹಾ, ಓಕೆ.
ಈಗ ಪಡ್ಡು ಮಾಡ್ಬೇಕಂದ್ರೆ ಅಕ್ಕಿ ಹಿಟ್ಟು ಬೇಕು, ದೋಸೆ ಮಾಡ್ಬೇಕಂದ್ರೆ ಅಕ್ಕಿ ಹಿಟ್ಟು ಬೇಕು, ಪಲಾವ್ ಮಾಡ್ಬೇಕಂದ್ರೆ ರೈಸೇ ಇರಬೇಕು.
ಹಾ, ರೈಸ್ ಇರಬೇಕು.
ಇದಿಷ್ಟನ್ನು ಕಟ್ ಮಾಡಿ ಆರ್ಗ್ಯಾನಿಕ್ ಮಿಲೆಟ್ಸ್ ಅಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಪಡ್ಡು ಮಾಡಿದೀವಿ, ಉತ್ತಪ್ಪಂ ಮಾಡಿದೀವಿ, ಕರ್ಡ್ ರೈಸ್ ಮಾಡಿದೀವಿ, ಚಪಾತಿ ಮಾಡಿದೀವಿ, ಪಲಾವ್ ಮಾಡಿದೀವಿ.
ಹ್ಮ್ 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 ಹ್ಮ್
ಅಂಡ್ ರವೆ ತೋರಿಸಿದೆ ನಿಮ್ಗೆ, ಉಪ್ಪಿಟ್ಟು, ಕೇಸರಿ ಬಾತು, ಪೊಂಗಲ್ಲು, ಬಿಸಿಬೇಳೆ ಬಾತ್, ಅಥೆಂಟಿಕ್ ಬಿಸಿಬೇಳೆ ಬಾತ್ ಮಾಡಿದೀವಿ, ವಡೆ, ಇಡ್ಲಿ, ದೋಸೆ ಪ್ರತಿಯೊಂದನ್ನು ನಾವು ಕಂಪ್ಲೀಟ್ ಆಗಿ ಮಿಲೆಟಲ್ಲೇ ಮಾಡಿದೀವಿ.
ಹಾ, ಎಲ್ಲ ಐಟಮು. ಓಕೆ.
ಯಾವ ರೈಸು ಮೈದಾ ಗೋಧಿನಲ್ಲಿ ಏನ್ ಮಾಡ್ತಾರೆ ಅದಕ್ಕೆ ಯಾವ್ದಕ್ಕೂ ಕಡಿಮೆ ಇಲ್ಲ, ಅದಕ್ಕಿಂತ ಒಂದ್ ಕೈ ಮೇಲಿನ ಟೇಸ್ಟ್ ಇರುತ್ತೆ ಆಕ್ಚುಲಿ.
ಅದನ್ನೆಲ್ಲ ರಿಪ್ಲೇಸ್ ಮಾಡಿ ಇದನ್ನ ಯೂಸ್ ಮಾಡ್ಬೋದು.
ಡೆಫಿನೆಟ್ಲಿ ಮಾಡಿದೀವಿ, ಅದು ಅಷ್ಟೂ ಇಲ್ಲಿ ನಮ್ಮಲ್ಲಿ ಸಿಗುತ್ತೆ. ಪ್ರತಿಯೊಂದನ್ನು combo ತರನು ಸಿಗುತ್ತೆ.
Okay
ಸ್ಯಾಟರ್ಡೆ ಸಂಡೇ ನಮ್ಮಲ್ಲಿ ಮೀಲ್ ಕೂಡ ಸಿಗುತ್ತೆ.
okay okay.
ಇದು ಮೀಲ್ ಕಾಂಬೋ, ಇದು ಬ್ರೇಕ್ಫಾಸ್ಟ್ ಕಾಂಬೋ. ಪಲಾವಿಂದ ಹಿಡಿದು ಇನ್ನು ಬೇರೆ ಬೇರೆ ವೆರೈಟಿ ಇದೆ ಆಕ್ಚುಲಿ. ಕಿಚಡಿ, ದಾಲ್ ಕಿಚಡಿ ಎಲ್ಲನೂ ಒಂದಷ್ಟು ರೆಸಿಪಿ ಇದೆ. ಪಾಯಸನೂ ಇರುತ್ತೆ ನಮ್ಮಲ್ಲಿ ಒಂದಷ್ಟು. ದೋಸೆನಲ್ಲಿ ಎಲ್ಲಾ ತರ ದೋಸೆ, ಸೆಟ್ ದೋಸೆ, ಪ್ಲೈನ್ ದೋಸೆ, ಪುಡಿ Dosa, masala dosa, ಎಲ್ಲಾ ವೆರೈಟಿ ದೋಸೆ ಸಿಗುತ್ತೆ.
Masala dosa. Okay.
ರೈಸ್ ಇಲ್ದೇನೆ ಬರೀ ಮಿಲೆಟ್ ಅಲ್ಲೇ ಸಿಗುತ್ತೆ. ಇಡ್ಲಿನೂ ಸಿಗುತ್ತೆ, ಮಿಲೆಟ್ ಅಲ್ಲೇ ಸಿಗುತ್ತೆ ಆಕ್ಚುಲಿ. ಇದು ಬಂದು ದೇಸಿ ಗೀರ್ ಹಸುವಿನ ಬಟರ್. ಅವಾಗ ಹೇಳಿದ್ನಲ್ಲ ನಾನು ನಿಮ್ಗೆ, ಒಂದು ಹಸು 4 ಲೀಟರ್ ಹಾಲು ಕೊಡುತ್ತೆ, ಅದು 12 ಲೀಟರ್ ಬೇಕು 1 kg ಬೆಣ್ಣೆ ತೆಗಿಯಕ್ಕೆ ಅಂತ.
ಆ ಸ್ಪೆಷಾಲಿಟಿ ಬ್ರೀಡ್ ಆಗಿ.
ಇದು ನೋಡಿ, ಅದು ಬೆಣ್ಣೆ ಆಕ್ಚುಲಿ.
ಓಕೆ.
ಎಸ್, ಬೆಣ್ಣೆ ಅನ್ನುವಾಗ ಮುದ್ದೆ ಕಟ್ಬಿಟ್ಟು ಹಿಂಗೆಲ್ಲ ಅದು ಅಡಲ್ಟ್ರೇಟೆಡ್ ಇರುತ್ತೆ.
ಗೊತ್ತಾಗುತ್ತೆ.
ಈ ತರ ಇರುತ್ತೆ ಬೆಣ್ಣೆ, ಈ ತರನೇ ಇರಬೇಕು. ಕಲರ್ ಆಗ್ಬೋದು, ವೈಟ್ ವೈಟ್ ಇರಬಾರ್ದು ಆಕ್ಚುಲಿ, ಈ ತರನೇ ಇರಬೇಕು. ಯಾವುದೇ ಕೆಮಿಕಲ್ ಮಿಕ್ಸಿಂಗ್ ಇರಲ್ಲ. ಇದು ಪ್ಯೂರ್ ಬಟರ್. ಇದು ಹಾಫ್ ಕೆಜಿ ಇದೆ ಇದು. ಇದು ಎರಡು ಸೇರಿದ್ರೆ ಒಂದು ಇಷ್ಟು ಇಷ್ಟು ಸೇರಿದ್ರೆ 1 ಕೆಜಿ ತುಪ್ಪ ಬರುತ್ತೆ ಅಷ್ಟೇ. ಅಂಡ್ ಆಮೇಲೆ ನಮ್ಮಲ್ಲಿ ಟ್ರೆಡಿಷನ್ ಉಪ್ಪಿನಕಾಯಿಗಳೆಲ್ಲ ಸಿಗುತ್ತೆ, ನಾವೇ ಮಾಡುವಂಥದ್ದು actually. Mango pickle, lemon pickle, ಈರುಳ್ಳಿಕಾಯಿ ಕೇಳಿದಿರಲ್ಲ, ಇದು ಈರುಳ್ಳಿಕಾಯಿ ಪಿಕ್ಕಲ್ ಇದೆ ಆಕ್ಚುಲಿ. ಇದು ತುಂಬಾ ಹೆಲ್ದಿ ಇದೆ ಆಕ್ಚುಲಿ, ಪಿತ್ತಕ್ಕೆಲ್ಲ ಒಳ್ಳೇದು.
ಪಿತ್ತಕ್ಕೆಲ್ಲ ಒಳ್ಳೇದು.
ಪರವಾಗಿಲ್ಲ, ಸ್ವಲ್ಪ ತಿಳ್ಕೊಂಡಿದ್ದೀರಾ. ಪಿತ್ತಕ್ಕೆಲ್ಲ ಒಳ್ಳೇದು ಆಕ್ಚುಲಿ ಇದು ಈರುಳ್ಳಿಕಾಯಿ. ಆಮೇಲೆ ಅಪ್ಪೆ ಮಿಡಿ ಮತ್ತೆ ಅಮಟೆಕಾಯಿ, ಆ ಉಪ್ಪಿನಕಾಯಿಗಳು ಕಂಪ್ಲೀಟ್ ಟ್ರೆಡಿಷನ್. ನಮ್ದು ಈಗ ಕ್ಯಾರೆಟ್ ಅಲ್ಲಿ ಸಿಗುತ್ತೆ, ಆಮೇಲೆ ಏನೇನೋ ಇದೆ ವೆಜಿಟೇಬಲ್, ಆ ಥರ ಇಲ್ಲ. ಕಂಪ್ಲೀಟ್ ಟ್ರೆಡಿಷನ್ ಪಿಕ್ಕಲ್ಸ್ ಮಾತ್ರ ನಮ್ಮಲ್ಲಿ ಸಿಗುತ್ತೆ ಮ್ಯಾಮ್ ಆಕ್ಚುಲಿ.
ಏನ್ ಸ್ನಾಕ್ಸ್ ಮಾಡ್ತಿದ್ದೀರಾ? ಏನ್ ಆಯಿಲ್ ಯೂಸ್ ಮಾಡ್ತೀರಾ ಇಲ್ಲಿ?
ಮ್ಯಾಮ್ ಓವರ್ ಆಲ್ ಕಂಪ್ಲೀಟ್ ಕೊಬ್ಬರಿ ಎಣ್ಣೆನೆ ನಾವು ಊಟ ತಿಂಡಿ ಇಲ್ಲಿ ಮಾಡೋ ಎನಿ ಪ್ರಾಡಕ್ಟ್, ಸ್ನಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೋಕೋನಟ್ ಅಲ್ಲಿ ನೋಡಿ, ಇದು ಆಯಿಲ್ ನಿಮ್ಗೆ ಕಾಣಿಸ್ತಾ ಇದೆ, ಇದು ಕೋಕೋನಟ್ ಆಯಿಲ್.
ಓಕೆ. ಹಾ. ಓಕೆ.
ಇದು ಹತ್ತತ್ರ ನಾವು ಸೇಲ್ ಮಾಡೋದಾದ್ರೆ ಇದು 500 ರುಪೀಸ್ ಇರುತ್ತೆ 1 ಲೀಟರ್ ಆಯಿಲ್.
ಕ್ಲೀನ್ ಆಗಿದೆ, ಹೈಜೀನ್ ಆಗು ಇದೆ. ಹಾ.
ಇವತ್ತವರೆಗೂ ನಾವು ರೇಟ್ ಕಡಿಮೆ ಇರಲಿ ಜಾಸ್ತಿ ಇರಲಿ ಏನು ಚೇಂಜಸ್ ಮಾಡಿಲ್ಲ, ಅದೇ ಆಯಿಲ್ನ ಇವತ್ತವರೆಗೂ ಯೂಸ್ ಮಾಡ್ತಾ ಇದ್ವಿ, Coconut oil.
ಹಾ.
ಅದ್ರಲ್ಲಿ ನಮ್ಮಲ್ಲಿ ಕಟ್ಲೆಟ್, ಮಿಲೆಟ್ ಕಟ್ಲೆಟ್, ಆ ರವಾ ಕೂಡ ಕಟ್ಲೆಟ್ ಇರುತ್ತೆ.
ಹಾ.
Millet cutlet, millet samosa and millet paddu, millet vada ಎಲ್ಲ ಇಲ್ಲಿ ಈ ಕೌಂಟ್ರಲ್ಲಿ ನಡೆಯುತ್ತೆ ಮ್ಯಾಮ್ ಆಕ್ಚುಲಿ.
ಹಾ.
ಆ ಸ್ಟಫಿಂಗ್ ಕೂಡ ಮಿಲೆಟೇ ಇರುತ್ತೆ, ಒಳಗಡೆ ಸ್ಟಫಿಂಗ್ ಕೂಡ ಮಿಲೆಟ್ ಅಲ್ಲಿ ಇರುತ್ತೆ.
ಓಕೆ. ಓಕೆ.
ಇದು ಮಿಲೆಟ್ ಆಗುತ್ತೆ ಆಕ್ಚುಲಿ. ಇದು ಸಮೋಸ ಇದೆ, ಸಮೋಸ ಕೂಡ ಇದೆ.
ಓಕೆ. ಸಮೋಸಾನು ಮಾಡ್ತೀರಾ? ಓ,
ಈಗ ಮಕ್ಕಳೆಲ್ಲ ಬಂದ್ರೆ ಇಲ್ಲಿಗೆ ಅವ್ರಿಗೇನ್ ಹೇಳ್ತಾರೆ, ನನ್ಗೆ ಅವರು ಇಡ್ಲಿ ದೋಸೆ ತಿನ್ನಲ್ಲ, ಅವ್ರಿಗೆ ಈ ತರ ಬೇಕು.
ಹೌದು ಹೌದು, ಈ ತರ ಫುಡ್ಡೇ ತಿಂತಾರೆ.
ಅದಕ್ಕೂ ನಾವು ಇಳಿದ್ವಿ, ಮಕ್ಳು ಬಂದ್ರೆ ಅವ್ರಿಗೂ ಮೋಸ ಆಗ್ಬಾರ್ದು, ಸಮೋಸ ಕಟ್ಲೆಟ್ ಎಲ್ಲ ಇರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ನೋಡಿ ಇದು ಸಮೋಸ ಇದೆ.
ಹೌದು. ಓಕೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಓಕೆ ಓಕೆ, ಇಷ್ಟೆಲ್ಲ ಯೂಸ್ ಹೇಳಿದ್ರಲ್ಲ ಸರ್, ಇದ್ರಲ್ಲಿ ತುಂಬಾ ನಾಲೆಜ್ ಗೇನ್ ಆಯ್ತು. ಜನಕ್ಕೆ ಏನಾದ್ರು ಹೇಳಂಗಿದ್ರೆ ಏನ್ ಹೇಳ್ತೀರಾ ಸರ್?
ಜನಕ್ಕೆ ನಾನು ಹೇಳೋದಿಷ್ಟೇ, Health is wealth.
ಹಾ.
ದೊಡ್ಡವ್ರು ಹೇಳಿದ್ರಲ್ಲ, ಆರೋಗ್ಯವೇ ಭಾಗ್ಯ ಅಂತ.
ಓಕೆ. ಹಾ.
ಅದ್ರ ಅರ್ಥನ ನಿಜವಾಗಿ ಅವ್ರು ತಿಳ್ಕೊಬೇಕು. ಈಗ ಜನ ಎಲ್ಲರೂ ತನ್ನ ಮಕ್ಕಳಿಗೋಸ್ಕರನೇ, ಅವ್ರ ಮರಿ ಒಂದ್ ಪ್ರಾಣಿಯಿಂದ ಹಿಡಿದು ಮನುಷ್ಯರವರೆಗೂ ಅವ್ರ ಮಕ್ಕಳಿಗೋಸ್ಕರನೇ ಅಷ್ಟೆಲ್ಲ ಕಷ್ಟಪಡೋದು.
ಅವ್ರು ಸರ್ವೈವ್ ಮಾಡೋದೇ ಮಕ್ಳಿಗೋಸ್ಕರ.
ಅವ್ರು ಹೊಟ್ಟೆ ಬಟ್ಟೆ ಕಟ್ಟಿ ಆಗಿರ್ಬೋದು, ಮತ್ತೆ ಅವ್ರಿಗೆ ಒಂದು ಆಸ್ತಿ ಪಾಸ್ತಿ ಮಾಡೋದೆಲ್ಲ ಏನಕ್ಕೆ ಮಾಡ್ತಾರೆ ಅಂತಂದ್ರೆ ಅವ್ರು ಅದನ್ನ ಅನುಭವಿಸ್ಲಿ, ಚೆನ್ನಾಗಿರ್ಲಿ, ನಮ್ಮ ಮುಂದಿನ ಜನ್ರೇಷನ್, ನಮ್ಮ ಪೀಳಿಗೆ ಚೆನ್ನಾಗಿರ್ಲಿ ಅಂತ. ಬಟ್ ಅವರು ಎಲ್ಲ ಅದ್ರ ಮಧ್ಯದಲ್ಲಿ ಇದನ್ನ ಮರಿತಾ ಇದ್ದಾರೆ. ಅವ್ರಿಗೆ ಆರೋಗ್ಯನೇ ಇಲ್ಲದೆ ಇದ್ರೆ ಎಷ್ಟು ಆಸ್ತಿ ಸಂಪಾದನೆ ಮಾಡಿ ಏನ್ ಪ್ರಯೋಜನ ಹೇಳಿ?
ಹೌದು, ಹೆಲ್ತೇ ತುಂಬಾ ಇಂಪಾರ್ಟೆಂಟ್ ಆಕ್ಚುಲಿ.
ಅವರು ಹೆಲ್ದಿ ಆಗಿದ್ರೇನೆ ತಾನೇ ಅವ್ರು ಸಂಪಾದನೆ ಮಾಡಿದ್ದೆಲ್ಲ ಅನುಭವಿಸಕ್ ಸಾಧ್ಯ.
ಹೌದು.
ಅವರೇ ಹೆಲ್ದಿ ಆಗಿಲ್ಲ ಅಂತಂದ್ರೆ ಅವ್ರು ಸಂಪಾದನೆ ಮಾಡಿದ ಅನುಭವಿಸಕ್ ಅವರೇ ಇರಲ್ಲ ಅವಾಗ.
ಹ್ಮ್.
ದಯವಿಟ್ಟು ಅದಕ್ಕೆ ಎಲ್ಲಾ ತಂದೆ ತಾಯಿಗಳಿಗೂ ಎಲ್ರಿಗೂ ಹೇಳೋದು ನಾನು, ನಮ್ಮ ಸ್ಟೋರಲ್ಲಿ ಅಂತ ಅಲ್ಲ, ಹೆಲ್ದಿ ಫುಡ್ ಈ ತರ ಮಿಲೆಟ್ಸ್ ಈಗ ಅದು ತುಂಬಾ ಅವೇರ್ನೆಸ್ ಇದೆ, ಅದನ್ನ ತಿಳ್ಕೊಬೇಕು.
ಹ್ಮ್.
ಇನ್ನೊಂದಷ್ಟು ಒಂದಿನ ಎರಡು ದಿನ ಮಾಡಿ ಬಿಡೋದಲ್ಲ ಅದನ್ನ. ಅವರು ಆದಷ್ಟು ಹೆಲ್ದಿ ಫುಡ್ಡನ್ನ ಆಯಿಲ್ ಚೇಂಜ್ ಮಾಡಬೇಕು, ಸಕ್ಕರೆ ಬಿಟ್ಬಿಡ್ಬೇಕು.
ಇನ್ಕ್ಲೂಡ್ ಮಾಡ್ಕೋಬೇಕು ಅವ್ರ Lifestyle ಅಲ್ಲಿ. ಓಕೆ.
ಅಂಡ್ ಆಮೇಲೆ ಉಪ್ಪನ್ನ ಪಿಂಕ್ ಸಾಲ್ಟ್ ಅಂತ ಬರುತ್ತೆ ಆಕ್ಚುಲಿ, ಅದನ್ನ ಯೂಸ್ ಮಾಡ್ಬೇಕು ಆಕ್ಚುಲಿ.
ಹೌದು.
ವೈಟ್ ಅನ್ನೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಒಂದಷ್ಟು ಹೆಲ್ದಿ ತಿಂದ್ರೆ ಖಂಡಿತ ನಮ್ಮ ಉದ್ದೇಶ ಜನಗಳು ಹೆಲ್ದಿ ಆಗಿರ್ಬೇಕು, ಅವ್ರಿಗೊಂದು ಒಳ್ಳೆ ಹೆಲ್ದಿ ಫುಡ್ ಸಿಗ್ಬೇಕು, ಹಾಸ್ಪಿಟಲ್ ಕಡೆ ಮುಖ ಮಾಡದೇ ಇರಲಿ, ಎಲ್ಲ ರೈತರಿಗೂ ಉಪಯೋಗ ಆಗಲಿ, ಮತ್ತೆ ನಮ್ಮ ನೇಚರ್ ಕೂಡ ಚೆನ್ನಾಗಿ ಉಳಿಲಿ.
ಆರ್ಗ್ಯಾನಿಕ್ ಐಟಮ್ಸ್ ಇನ್ಕ್ಲೂಡ್ ಮಾಡ್ಕೊಂಡು. ಓಕೆ. ಹ್ಮ್
ಈಗ ನೇಚರ್ ಹೆಂಗೆ ಇದಕ್ಕೆ ಸಂಬಂಧಪಡುತ್ತೆ ಅಂದ್ರೆ ಖಂಡಿತ ಈ ಕಾಫಿ ಎಸ್ಟೇಟು, ಟೀ ಎಸ್ಟೇಟು, ಮತ್ತೆ ಈ ಭತ್ತ ಇದೆಲ್ಲ ಬಂದು, ಗೋಧಿ ಎಲ್ಲ ಬಂದು ಕಾಡೆಲ್ಲ ನಾಶ ಆಗಿದೆ ಆಕ್ಚುಲಿ.
ಹ್ಮ್ ಹೌದು.
ಅದು ನೀರು ಹಿಡಿದಿಟ್ಕೊಳಕ್ ಆಗಲ್ಲ, ಅದು ಕಂಪ್ಲೀಟ್. ಅದು ಮೊದಲು ಕಾಡಿದ್ದಾಗ ನೀರು ಹಿಡಿದಿಟ್ಕೊಂತ ಇತ್ತು, ಅದಕ್ಕೆ ನಮ್ಗೆ ಜಲ ಸಿಗ್ತಾ ಇತ್ತು. ಈ ಅದು ಮಿಲೆಟ್ ನ ನಾವು ಇಂಪ್ರೂವ್ ಮಾಡೋದ್ರಿಂದ ಮಿಲೆಟ್ಗೆ ನೀರೇ ಬೇಡ ಆಕ್ಚುಲಿ, ನೀರ್ ಇಲ್ದೇನೆ ಬೆಳೆಯುತ್ತೆ ಆಕ್ಚುಲಿ ಮಿಲೆಟ್.
ವಾಟರ್ ರಿಸೋರ್ಸ್ ಇಲ್ದೇನೆ ಅದು ಗ್ರೋ ಆಗತ್ತೆ.
ಡೆಫಿನೆಟ್ಲಿ 1 kg ಅಕ್ಕಿ ಬೆಳೆಯೋಕೆ ನೀವು ಮನೆಗೆ ತರುತ್ತಿಲ್ಲ, 1 kg ಅಕ್ಕಿ 28,000 ಲೀಟರ್ ಖರ್ಚಾಗಿರುತ್ತೆ ಅದಕ್ಕೆ ನೀರು, ಅಷ್ಟು ಕನ್ಸ್ಯೂಮ್ ಮಾಡುತ್ತೆ.
ಹ್ಮ್. ಅಷ್ಟು ಕನ್ಸ್ಯೂಮ್ ಮಾಡುತ್ತೆ. ಓಕೆ.
ಓಕೆ, ಜಲ ಹಿಡಿದಿಟ್ಕೊಳ್ಳೋಕೆ ಆಗ್ತಾ ಇಲ್ಲ ಇವಾಗ. ಅದೇ ಮಿಲೆಟ್ಗಾದ್ರೆ ಅಷ್ಟು ಬೇಕಾಗಿಲ್ಲ. ನೆಕ್ಸ್ಟ್ ವಾಟರ್ ಸೋರ್ಸ್ ಎಲ್ಲ ಡ್ರೈ ಆಗಲ್ಲ, ಅದಕ್ಕೆ ರೈತರಿಗೂ ಹೆಲ್ಪ್ ಆಗುತ್ತೆ, ಅವರು ಬೆಳೀತಾರೆ, ಯಾವುದೇ ತರ ಗೊಬ್ಬರ ಫರ್ಟಿಲೈಸರ್ಸ್ ಇಲ್ದೇನೆ Health ಚೆನ್ನಾಗಿರ್ತಾರೆ, ರೈತರು ಚೆನ್ನಾಗಿರ್ತಾರೆ, ದೇಶ ಚೆನ್ನಾಗಿರುತ್ತೆ.
ಹ್ಮ್.
ಸೊ ಹಂಗಾಗಿ ನಮ್ಮ ಉದ್ದೇಶ ನಾವು ಕರೆಕ್ಟಾಗಿ ಮಾಡ್ತಾ ಇದೀವಿ.
ಹೌದು.
ಇನ್ನೂ ಒಂದಷ್ಟು ಜನ ಯಂಗ್ಸ್ಟರ್ಸ್ ಎಲ್ಲ ಬರಲಿ, ಈ ಬಿಸ್ನೆಸ್ ಮಾಡಲಿ. ಅಂಡ್ ಡೆಫಿನೆಟ್ಲಿ ಅದು ನಮ್ಮ ಕರ್ತವ್ಯ ನಾವು ಮಾಡಿದೀವಿ.
ಇನ್ಸ್ಪೈರ್ ಆಗಿ ನಿಮ್ನ ನೋಡಿ
ಅವ್ರ ತಂದೆ ತಾಯಿಗಳು ಮಕ್ಳಿಗೆ ಆರೋಗ್ಯ ಕೊಡೋದನ್ನ ಅವ್ರ ಕರ್ತವ್ಯ ಅವ್ರು ಮಾಡ್ಬೇಕು. ಇಂಥ ಸ್ಟೋರ್ಸ್ಗಳನ್ನ ಅವರು ಹಂಟ್ ಮಾಡಿ ವಿಸಿಟ್ ಮಾಡಿ ಇದ್ರ ಬಗ್ಗೆ ತಿಳ್ಕೊಂಡು ಡಾಕ್ಟರ್ ಖಾದರ್ ವಲ್ಲಿ ಸರ್ ಅವ್ರನ್ನ ಫಾಲೋ ಮಾಡಿ ಒಂದಷ್ಟು ಲೈಫ್ ಸ್ಟೈಲ್ನ ಒಂದಷ್ಟು ಚೇಂಜ್ ಮಾಡಿದ್ರೆ ಹೆಲ್ದಿ ಆಗಿರ್ತಾರೆ.
ವಿಸಿಟ್ ಮಾಡಬೇಕು.
ಟೇಸ್ಟು ಅವಾಗ ಇವಾಗ ತಿನ್ಬೋದು, ಏನು ತೊಂದರೆ ಇಲ್ಲ. Health ಮುಖ್ಯ, ನಾವು ಚೆನ್ನಾಗಿದ್ರೆ ಮಾತ್ರ.
ಹೌದು, ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್.
ಹಾಸ್ಪಿಟ್ಲ್ಗೆ ಹೋಗ್ಕೊಂಡು ಅಲ್ಲಿ ಚುಚ್ಚಿಸ್ಕೊಂಡು ಗ್ಲೂಕೋಸ್ ಹಾಕೊಂಡು ಅದಕ್ಕಿಂತ ಇದು ಚೆನ್ನಾಗಿರುತ್ತೆ ಲೈಫ್ ಸ್ಟೈಲ್.
ಹೌದು ಹೌದು
ನನಗೆ ಎಷ್ಟು ಸಾಧ್ಯ ಆಗುತ್ತೋ ತಿಳ್ಸಕ್ಕೆ ಅಷ್ಟು ನಾನು ತಿಳಿಸಿದ್ದೀನಿ ನನ್ನ ಮುಖಾಂತರ. ಅವ್ರಿಗೂ ನಾಲೆಡ್ಜ್ ಇದೆ. ಮಕ್ಳಿಗೆ ಆಸ್ತಿ ಸಂಪಾದನೆ ಮಾಡೋದು ಬೇಕಾಗಿರೋದು ದೊಡ್ಡ ಆಸ್ತಿ, ಆರೋಗ್ಯ ಆಸ್ತಿ.
ಹೌದು
ಅದು ಈ ತರ ಫುಡ್ ಇಂದ ಮಾತ್ರ ಹೊಟ್ಟೆ ಮುಖಾಂತರನೇ ಆಗುತ್ತೆ.
ಹೌದು.
ಅದೆಲ್ರಿಗೂ ಆಗ್ಲಿ ಅಂತ ಕೇಳ್ಕೊತೀನಿ. ಶ್ರೀ ಆರ್ಗ್ಯಾನಿಕ್ ವರ್ಲ್ಡ್ ಕಡೆಯಿಂದ ಎಲ್ರಿಗೂ ನಮಸ್ಕಾರ.
Thank you sir.
And ನಿಮಗೆ ತುಂಬಾ ತುಂಬಾ thanks. Public news ಇದ್ರ ಮುಖಾಂತರ ಜನಕ್ಕೆ ಒಂದಷ್ಟು ಅವೇರ್ನೆಸ್ ಹೋಗ್ಲಿ ಅಂತ ಕೇಳ್ಕೊತೀನಿ. Thanks public news ನಿಮಗೂ ಕೂಡ. Thank you madam, thank you so much.
Thank you sir, thank you so much. Shri organic ಮಿಲೆಟ್ಸ್ಗೆ ಬಂದಿರೋದು ಉದ್ದೇಶ ಏನು ಸರ್ ನೀವು?
ಇಲ್ಲಿ ಹೆಲ್ತಿ ಫುಡ್ ಸಿಗುತ್ತೆ, ಆರ್ಗಾನಿಕ್ ಫುಡ್ಸ್ ಇರೋದ್ರಿಂದ.
ಹಾ.
ಹಳೆ ಕಾಲದವರು ಯಾಕೆ ಅಷ್ಟು ಹೆಲ್ತಿ ಆಗಿದ್ರು ಅಂದ್ರೆ ಈ ಆರ್ಗಾನಿಕ್ ಫುಡ್ಸೇ ತಿಂತಾ ಇದ್ರು. ಮಿಲೆಟ್ಸ್, ನಾವೆಲ್ಲ ಸಿರಿಧಾನ್ಯ ಅಂತ ಏನ್ ಹೇಳ್ತೀವಿ, ಅದನ್ನ ಅವ್ರು ತಿಂತಾ ಇದ್ರು.
ಹ್ಮ್. ಹಾ.
ಆದ್ರಿಂದ ಅವಾಗ ಅದಕ್ಕೇನೆ ಏನಂದ್ರೆ ಲೋ ಶುಗರ್ ಇರುತ್ತೆ, ಲೋ ಫ್ಯಾಟ್, ಲೋ ಕೊಲೆಸ್ಟ್ರಾಲ್, ಮತ್ತೆ ಬೇಗ ಡೈಜೆಸ್ಟಬಲ್, ಸೈಡ್ ಎಫೆಕ್ಟ್ಸ್ ಇರಲ್ಲ.
ಹ್ಮ್. ಹ್ಮ್.
ಫ್ಯಾಟಿ ಲಿವರ್ ಅದು ಇದು ಅಂತೆಲ್ಲ ಬರ್ತಾ ಇರುತ್ತಲ್ಲ, ಇವಾಗೆಲ್ಲ ಬರ್ತಾ ಇರೋದು ಇದರಿಂದನೇ.
ಹಾ.
ಆಯಿಲ್ ಜಾಸ್ತಿ ಇರಲ್ಲ.
ಜೊತೆಗೆ ಇಲ್ಲಿ ಹೈಜೀನ್ ಚೆನ್ನಾಗಿದೆ. ಈ ಪರ್ಟಿಕ್ಯುಲರ್ ಶಾಪಲ್ಲಂತೂ ಸಿರಿಧಾನ್ಯ ಅಂದ್ರೆ ಯೂಶಲಿ ಏನ್ ಹೇಳ್ತಾರೆ ಅಂದ್ರೆ ಟೇಸ್ಟ್ ಇರಲ್ಲ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ರುಚಿ ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ರುಚಿಯಾಗೂ ಇರುತ್ತೆ, ಶುಚಿಯಾಗೂ ಇರುತ್ತೆ.
ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿರುತ್ತೆ.
Quality, quantity and price also, it is not that ಇದು very reasonable price.
Reasonable price. Okay.
And ಏನಂದ್ರೆ Malleshwaram ದ ಮಧ್ಯಭಾಗದಲ್ಲಿದೆ. ಅದು ರಥಬೀದಿಯಲ್ಲಿದೆ. ಅದರಿಂದ ಜನ ಬರೋದು ಜಾಸ್ತಿ ಇಲ್ಲಿ. So and one of its kind.
Sir, ನೀವು ರೇಟಿಂಗ್ ಕೊಡ್ತೀನಿ ಅಂದ್ರೆ ಎಷ್ಟು ಕೊಡ್ತೀರಾ sir?
Out of 5 ಅಂದ್ರೆ 5.
Okay, thank you sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.